Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ಕೋಪದಿಂದ ಕೂತಿರ್ಬೇಕಾದ್ರೆ, ನನಗೆ ಗೊತ್ತು ಯಜಮಾನ್ರೆ ನೀವು ಕೋಪದಲ್ಲಿದ್ದೀರಾ ಅಂತ ಹೇಳಿದಾಗ ಈ ಕಡೆ ಸುಮ್ಮನೆ ಕೂತ್ಕೊತಾನೆ. ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಅದು ನಾನು ಅಂಜಲಿನ ಬಿಡ್ಸೋಕೆ ಮಾತಾಡಿದ ಬಗ್ಗೆ ನಿಮಗೆ ಕೋಪ ಬಂದಿದೆ ಅಲ್ವಾ ಅಂದಾಗ, ಮತ್ತು ಇನ್ನೇನು ಮಾಡೋದು ಹೇಳು, ಬರೀ ಅವಳು ನಿನ್ನನ್ನು ಈಗಿಂದಲ್ಲ ಆಗಿಂದನೂ ನಿನ್ನ ಸಾಯಿಸ್ಬೇಕು ಅಂತ ಹೇಳಿ ಟ್ರೈ ಮಾಡ್ತಾನೆ ಇದ್ದಾಳೆ. ಆದರೆ ನನಗನ್ಸೋ ಪ್ರಕಾರ ಅವಳೊಬ್ಬಳೇ ಈ ಕೆಲಸ ಮಾಡ್ತಾಯಿಲ್ಲ, ಅವಳಿಂದ ಬೇರೆಯವ್ರು ಇದ್ದಾರೆ, ಅವ್ರು ಯಾರು ಏನು ಅಂತ ಹೇಳಿ ಕಂಡು ಹಿಡಿಲೇಬೇಕು ನಾನು ಅಂತ ಹೇಳಿದಾಗ ಈ ಕಡೆ ಭೂಮಿ, ಅಲ್ಲ ಸಾಹೇಬ್ರೆ ಇಷ್ಟು ನೀವು ಯಾಕೆ ತಲೆ ಕೆಡ್ಸ್ಕೊತಾ ಇದ್ದೀರಾ, ನನಗೆ ಅರ್ಥ ಆಗ್ತಾಯಿಲ್ಲ ಅಂತ ಅಂದಾಗ, ಏನು ನಿನ್ನ ಮಾತಿನ ಅರ್ಥ ಅಂತ ಹೇಳಿ ಕೇಳಿದ್ದಕ್ಕೆ, ನೋಡಿ ಅಂತ ಹೇಳಿ ಈ ತಾಳಿ ಇಟ್ಕೊಂಡು ತಾಳಿ ತೋರಿಸ್ಬಿಟ್ಟು, ನಮ್ಮ ಇಬ್ಬರು ಮದುವೆ ಆಗಿರೋದೇ ನಾವಿಬ್ಬರು ಕಾಂಟ್ರಾಕ್ಟ್ ಮ್ಯಾರೇಜಿನಲ್ಲಿ, ನಾನು ಎಷ್ಟು ದಿನ ನಿಮ್ಮ ಹೆಂಡತಿ ಆಗಿರ್ತೀನಿ, ನೀವು ಅಷ್ಟು ದಿನ ನೋಡ್ಕೊತೀರ, ಆಮೇಲೆ ನಾನು ವಾಪಸ್ ಹೊರಟೋಗ್ತೀನಿ, ಆಮೇಲೆ ನನ್ನ ಬದುಕು ನನಗೆ ತಾನೇ, ನೀವು ಯಾಕೆ ಸುಮ್ಮನೆ ಮನೆಯವ್ರದ್ದೆಲ್ಲ ದ್ವೇಷ ಕಟ್ಕೊತೀರಾ ಅಂತ ಹೇಳ್ತಾಳೆ. ಈ ಕಡೆ ಅಜಿತ್ಗೆ ತುಂಬ ಬೇಜಾರಾಗತ್ತೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಅಜಿತ್ಗೆ ಭೂಮಿ ಮೇಲೆ ಪ್ರೀತಿ ಆಗ್ತಾ ಇರೋ ವಿಚಾರ ತಿಳಿಸ್ತಾನೆ, ಅವರಿಬ್ಬರು ಮತ್ತೆ ಒಂದಾಗ್ತಾರಾ ಇಲ್ವಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.